ಬೆಳಗಿನ ಧ್ಯಾನಕ್ಕೆ ಸ್ವಾಗತ. ಒಂದು ಕಡೆ ಆರಾಮಾಗಿ ಪದ್ಮಾಸನವನ್ನು ಹಾಕಿ ಕುಳಿತುಕೊಳ್ಳಿ. ಪದ್ಮಾಸನ ಹಾಕಲು ಕಷ್ಟವಾದರೆ ಚೇರ್ ಮೇಲೆ ಕುತ್ಕೋಬಹುದು. ನಿಮ್ಮ ಕಾಲುಗಳು ನೆಲವನ್ನು ತಾಗುವಂತಿರಲಿ. ಬೆನ್ನು ನೇರವಾಗಿರಲಿ. ಮತ್ತು ಇವಾಗ ಆಳವಾಗಿ ಉಸಿರನ್ನು ಒಳಗೆಳೆಯಿರಿ. ಮತ್ತು ನಿಧಾನವಾಗಿ ದೀರ್ಘವಾಗಿ ಉಸಿರನ್ನು ಹೊರಗೆ ಹಾಕಿ. ಮತ್ತೆ ಒಂದು ಆಳವಾದ ದೀರ್ಘವಾದ ಉಸಿರನ್ನು ಒಳಗೆಳೆಯಿರಿ. ಮತ್ತು ನಿಧಾನವಾಗಿ ಮತ್ತು ಅಷ್ಟೇ ದೀರ್ಘವಾಗಿ ಉಸಿರನ್ನು ಹೊರಗೆ ಹಾಕಿ. ನಿಮ್ಮ ದೇಹವು ನಿಧಾನವಾಗಿ ವಿಶ್ರಾಂತಿ ಸ್ಥಿತಿಗೆ ಜಾರುತ್ತಿರುವಂತೆ ಅನುಭವಿಸಿ. ಮತ್ತೆ ಒಂದು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ಉಸಿರನ್ನು ಹೊರಬಿಡುವಾಗ ನಿಮ್ಮ ಭುಜಗಳಲ್ಲಿರುವ, ತಲೆಯಲ್ಲಿ ಮತ್ತು ನಿಮ್ಮ ದೇಹದಲ್ಲಿರುವ ಒತ್ತಡವು ಮಂಜಿನಂತೆ ಕರಗುತ್ತಿರುವಂತೆ ಭಾವಿಸಿ ಮತ್ತು ಆ ಒತ್ತಡವನ್ನು ನಿಮ್ಮ ಉಸಿರಿನಿಂದ ಹೊರಗೆ ಹಾಕಿ. ಇನ್ನೂ ಒಂದು ಬಾರಿ ಉಸಿರನ್ನು ಒಳಗೆ ಎಳೆಯಿರಿ. ಅದರ ಜೊತೆ ಭಾವಿಸಿ ಒಂದು ಶಾಂತಿಯ ಅಲೆಯನ್ನು ನೀವು ಉಸಿರ ಜೊತೆ ಒಳಗೆಳೆಯುತ್ತಿದ್ದೀರಿ ಮತ್ತು ಆ ಶಾಂತಿಯ ಅಲೆ ಇಡೀ ದೇಹವನ್ನು ಆವರಿಸುತ್ತಿದೆ. ಮತ್ತು ಉಸಿರನ್ನು ದೀರ್ಘವಾಗಿ ಬಿಡುವಾಗ ನಿಮ್ಮ ಚಿಂತೆ, ನೋವು ಎಲ್ಲವನ್ನ ಹೊರಗೆ ಬಿಡಿ. ಈಗ ನಿಧಾನವಾಗಿ ಮತ್ತು ಮೃದುವಾಗಿ ನಿಮ್ಮ ಕಣ್ಣುಗಳನ್ನು ಮುಚ್ಚಿಕೊಳ್ಳಿ.
ಮತ್ತು ನಿಮ್ಮ ದೇಹವು ಹಗುರವಾಗಿರುವುದನ್ನು ಅನುಭವಿಸಿ. ನೀವು ಕುಳಿತಿರುವ ಆಸನದ ಮೇಲೆ ನಿಮ್ಮ ದೇಹವು ಅಪ್ಪಿಕೊಂಡಿರುವಂತೆ ಭಾವಿಸಿ. ಇಡೀ ದೇಹದ ತೂಕವನ್ನು ಆಸನದ ಮೇಲೆ ಬಿಡಿ ಮತ್ತು ನಿಮ್ಮ ದೇಹವು ಹಗುರವಾಗಿರುವಂತೆ ಭಾವಿಸಿ. ಪ್ರತಿ ಕ್ಷಣವೂ ನೀವು ಇನ್ನಷ್ಟು ಶಾಂತವಾಗುತ್ತಿದ್ದೀರಿ. ಇಡೀ ದೇಹದಲ್ಲಿ ಶಾಂತಿಯ ಅಲೆ ಹರಿದಾಡುತ್ತಿದೆ ಮತ್ತು ಪ್ರತಿ ಉಸಿರಿನೊಂದಿಗೆ ನಿಮ್ಮ ಒತ್ತಡವನ್ನು, ನೋವನ್ನು, ಚಿಂತೆಯನ್ನು ಹೊರಗೆ ಹಾಕಿ. ಈಗ ಕಲ್ಪನೆಯನ್ನು ಪ್ರಾರಂಭಿಸಿ. ನಿಮ್ಮ ತಲೆಯ ಮೇಲೆ ಒಂದು ಮೃದುವಾದ ದೈವಿಕ ಬೆಳಕು ದೇವಲೋಕದಿಂದ ಅಥವಾ ನೀವು ನಂಬಿರುವ ದೇವರಿಂದ ಅಥವಾ ಬ್ರಹ್ಮಾಂಡದಿಂದ ಬೀಳುತ್ತಿರುವಂತೆ ಭಾವಿಸಿ. ಆ ಬೆಳಕು ಚಿನ್ನದ ಬಣ್ಣದಂತಿರಬಹುದು ಅಥವಾ ಹಾಲಿನಂತೆ ಸ್ಫಟಿಕದಂತೆ ಹೊಳೆಯುತ್ತಿರಬಹುದು ಅಥವಾ ಅದು ನಿಮ್ಮ ನೆಚ್ಚಿನ ಬಣ್ಣದ್ದಾಗಿರಬಹುದು. ಅದು ಹೇಗೇ ಇದ್ದರೂ ಅದು ಒಂದು ಸುಂದರ, ಪವಿತ್ರ ಮತ್ತು ನಿಮಗಾಗಿ ಬಂದಿರುವ ಬೆಳಕು. ಈ ಬೆಳಕು ನಿಧಾನವಾಗಿ, ಬಹಳ ನಿಧಾನವಾಗಿ ನಿಮ್ಮ ನೆತ್ತಿಯ ಮೇಲೆ ಇಳಿದು ಬರುತ್ತಿದೆ. ಅದು ನಿಮ್ಮ ತ್ವಚೆಯನ್ನು ಮುದ್ದಿಸುತ್ತಿದೆ. ಅದರ ತಾಪವನ್ನು ಮತ್ತು ಅದರ ಮೃದುತ್ವವನ್ನು, ಅದರ ಪ್ರೀತಿಯನ್ನು ಅನುಭವಿಸಿ. ಈ ಬೆಳಕು ಈಗ ನಿಮ್ಮ ಮುಖದ ಮೇಲೆ ಹರಡುತ್ತಿದೆ. ಕಣ್ಣುಗಳು ಶಾಂತಗೊಳ್ಳುತ್ತಿವೆ ಮತ್ತು ನಿಮ್ಮ ಸಂಪೂರ್ಣ ಮುಖದಲ್ಲಿ ಶಾಂತಿಯು ನೆಲೆಸುತ್ತಿದೆ, ಮೌನವಾಗುತ್ತಿದೆ.
ಈ ಬೆಳಕು ಈಗ ನಿಮ್ಮ ಕುತ್ತಿಗೆಯೊಳಗೆ ಹರಿಯುತ್ತಿದೆ, ಭುಜಗಳೊಳಗೆ ಓಡಾಡುತ್ತಿದೆ. ನಿಮ್ಮ ಭುಜಗಳ ಮೇಲಿದ್ದ ಎಲ್ಲ ಒತ್ತಡ ಈಗ ಕರಗುತ್ತಿದೆ. ನಿಮ್ಮ ಭುಜಗಳಲ್ಲಿ ಭಾರವಿಲ್ಲದಂತೆ ಅನುಭವವಾಗುತ್ತಿದೆ. ಬೆಳಕು ಈಗ ನಿಮ್ಮ ಎದೆಯೊಳಗೆ ಹರಿಯುತ್ತಿದೆ, ನಿಮ್ಮ ಹೃದಯದ ಒಳಗೆ ಉಷ್ಣತೆಯನ್ನು ತುಂಬುತ್ತಿದೆ. ಪ್ರತಿ ಉಸಿರಿನಲ್ಲೂ ಅದು ನಿಮ್ಮ ಒಳಗಿನ ಭಾವನೆಗಳನ್ನು ಗುಣಪಡಿಸುತ್ತಿದೆ. ಹಳೆಯ ನೋವುಗಳು, ಹಳೆಯ ಭಯಗಳು ನಿಧಾನವಾಗಿ ಕಳೆದು ಹೋಗುತ್ತಿವೆ. ನಿಮ್ಮ ಹೃದಯದಲ್ಲಿ, ಎದೆಯಲ್ಲಿ ಬೆಚ್ಚಗಿನ ಭಾವವನ್ನು ನೀಡುತ್ತಿದೆ. ಈಗ ಬೆಳಕು ನಿಮ್ಮ ಹೊಟ್ಟೆಯೊಳಗೆ ಹರಿಯುತ್ತಿದೆ, ನಿಮ್ಮ ನರಗಳನ್ನು ವಿಶ್ರಾಂತಿಯೆಡೆಗೆ ಕೊಂಡೊಯ್ಯುತ್ತಿದೆ. ನಿಮ್ಮ ದೇಹದ ಒಳಗಿನ ಶಕ್ತಿ ಸಮತೋಲನಕ್ಕೆ ಬರುತ್ತಿದೆ. ಬೆಳಕು ಈಗ ನಿಮ್ಮ ಕೈಯೊಳಗೆ ಹಾದು ಬೆರಳುಗಳ ತುದಿಗಳವರೆಗೆ ಹರಿಯುತ್ತಿದೆ. ನಿಮ್ಮ ಕೈಗಳು ಲಘುವಾಗುತ್ತಿವೆ, ಶಾಂತವಾಗುತ್ತಿವೆ ಮತ್ತು ಇಡೀ ದೇಹದಲ್ಲಿ ಒಂದು ಆರಾಮಾದ ಶಾಂತಿಯ ಅಲೆಯು ಹರಿದಾಡುತ್ತಿದೆ. ಈ ದೈವಿಕ ಬೆಳಕು ಈಗ ನಿಮ್ಮ ಬೆನ್ನಿನ ಮೂಲಕ ಹರಿದಾಡುತ್ತಿದೆ. ಕುತ್ತಿಗೆಯಿಂದ, ಮಧ್ಯ ಬೆನ್ನಿನಿಂದ ಕೆಳಬೆನ್ನಿನವರೆಗೆ ವರ್ಷಗಳಿಂದ ಹಿಡಿದಿಟ್ಟುಕೊಂಡಿದ್ದ ಒತ್ತಡ, ಭಾರ, ಕಳವಳ ಎಲ್ಲವನ್ನ ಈ ಬೆಳಕು ತೊಳೆದು ಹೊರಹಾಕುತ್ತಿದೆ. ಈಗ ಬೆಳಕು ನಿಮ್ಮ ದೊಡ್ಡ ಕರಳು ಮತ್ತು ಚಿಕ್ಕ ಕರಳನ್ನು ಹಾದು ನಿಮ್ಮ ಕಾಲುಗಳ ಮೂಲಕ, ಗಂಟುಗಳ ಮೂಲಕ ಬೆರಳುಗಳ ತುದಿಯವರೆಗೂ ಹರಿಯುತ್ತಿದೆ.
ಈ ಕ್ಷಣದಲ್ಲಿ ನಿಮ್ಮ ದೇಹವು ತಲೆಯಿಂದ ಕಾಲಿನವರೆಗೂ ಈ ಶುದ್ಧವಾದ ಬೆಳಕಿನಿಂದ ಕೂಡಿದೆ. ಈ ಬೆಳಕು ನಿಮ್ಮಲ್ಲಿದ್ದ ಎಲ್ಲ ನೋವು, ಕಷ್ಟ, ಆತಂಕ, ಒತ್ತಡ ಮತ್ತು ಅನಾರೋಗ್ಯ ಇವೆಲ್ಲವನ್ನು ಹೊರಹಾಕುತ್ತಿದೆ. ನಿಧಾನವಾಗಿ ನಿಮ್ಮ ಮನಸ್ಸಿನಲ್ಲಿ ಹೇಳಿಕೊಳ್ಳಿ, ನಾನು ಆರೋಗ್ಯವಾಗಿದ್ದೇನೆ. ಪ್ರತಿದಿನ ಇನ್ನಷ್ಟು ಆರೋಗ್ಯವಾಗುತ್ತಿದ್ದೇನೆ. ಉತ್ತಮ ಆರೋಗ್ಯ ನನ್ನದಾಗುತ್ತಿದೆ. ಪ್ರತಿದಿನ ನಾನು ಇನ್ನಷ್ಟು ಯೌವನದಿಂದ ಕಂಗೊಳಿಸುತ್ತಿದ್ದೇನೆ. ನನ್ನ ದೇಹವು ಬಲವಾಗಿ ಮತ್ತು ಸದೃಢವಾಗುತ್ತಿದೆ. ನನ್ನ ಮನಸ್ಸು ಶಾಂತವಾಗುತ್ತಿದೆ ಮತ್ತು ಸ್ಪಷ್ಟತೆಯಿಂದ ಕೂಡಿದೆ. ನನ್ನ ದೇಹವು ಶಕ್ತಿಯಿಂದ ಕೂಡಿದೆ. ನಾನು ದಿನ ದಿನ ಆರೋಗ್ಯವಾಗುತ್ತಿದ್ದೇನೆ. ನಾನು ದಿನ ದಿನ ಉತ್ತಮ ಆರೋಗ್ಯವನ್ನು ಪಡೆಯುತ್ತಿದ್ದೇನೆ. ಈ ಪ್ರತಿ ಪದವು ನಿಮ್ಮ ದೇಹದ ಪ್ರತಿಯೊಂದು ಕೋಶದಲ್ಲಿ ನೆಲೆಸುತ್ತಿದೆ ಮತ್ತು ಹರಿಯುತ್ತಿದೆ. ಪ್ರತಿ ಉಸಿರು ಹೊಸ ಶಾಂತಿಯನ್ನು ತಂದೊಡ್ಡುತ್ತಿದೆ. ನೀವು ಬೆಳಕಿನಿಂದ, ಪ್ರೀತಿಯಿಂದ, ಚೈತನ್ಯದಿಂದ ತುಂಬಿಕೊಂಡಿದ್ದೀರಿ. ನಿಮ್ಮ ಇಡೀ ದೇಹವು ಆರೋಗ್ಯದಿಂದ ಕಂಗೊಳಿಸುತ್ತಿದೆ. ನಿಮ್ಮಲ್ಲಿ ಹೊಸ ಚೈತನ್ಯವು ಹರಿಯುತ್ತಿದೆ. ನಿಮ್ಮನ್ನು ನೀವು ಆರೋಗ್ಯವಾಗಿಯೂ ಯೌವನಭರಿತರಾಗಿಯೂ ಚೈತನ್ಯವಾಗಿ ಸದೃಢವಾಗಿ ಇರುವುದನ್ನು ನಿಮ್ಮ ಮನಸ್ಸಿನಲ್ಲಿ ಚಿತ್ರಿಸಿಕೊಳ್ಳಿ ಮತ್ತು ಆ ಹೊಸ ಆನಂದವನ್ನು ಅನುಭವಿಸಿ. ಈ ಆನಂದವು ನಿಮ್ಮ ಮುಖದ ಮೇಲೆ ಮೃದುವಾದ ಮಂದಹಾಸವನ್ನು ಹೊರಹಾಕಲಿ.
ಈ ಆರೋಗ್ಯದ, ಸಂತೋಷದ, ಯೌವನದ ಚೈತನ್ಯದಿಂದ ಕೂಡಿರುವ ಕ್ಷಣವನ್ನು ಅನುಭವಿಸಿ. ಈಗ ನಿಧಾನವಾಗಿ ಹೊರಗೆ ಬರಲು ಪ್ರಾರಂಭಿಸಿ. ನಿಮ್ಮ ದೇಹದೊಳಗೆ ಹೊಸ ಶಕ್ತಿ, ಹೊಸ ಚೈತನ್ಯವನ್ನು ಅನುಭವಿಸಿ. ನಿಧಾನವಾಗಿ ನಿಮ್ಮ ಕೈ ಕಾಲು ಬೆರಳುಗಳನ್ನು ಅಲುಗಾಡಿಸಿ. ನೀವು ಕೂತಿರುವ ಆಸನದ ಸ್ಪರ್ಶವನ್ನು ಅನುಭವಿಸಿ ಮತ್ತು ನೀವು ಎಲ್ಲಿ ಕುಳಿತಿದ್ದೀರಾ ಅದರ ಅನುಭವವನ್ನು ಪಡೆದುಕೊಳ್ಳಿ. ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ತೆರೆಯಿರಿ ಮತ್ತು ಈ ದೈವಿಕ ಬೆಳಕನ್ನು ಇಡೀ ದಿನವೂ ನಿಮ್ಮ ಶರೀರದೊಳಗೆ ಹರಿದಾಡುತ್ತಿರುವಂತೆ ಅನುಭವಿಸಿ, ಕಲ್ಪಿಸಿ. ನೀವು ಶಾಂತವಾಗಿದ್ದೀರಿ, ನೀವು ಆರೋಗ್ಯವಾಗಿದ್ದೀರಿ. ನಿಮ್ಮ ದೇಹವು ಬೆಳಕಿನಿಂದ, ಚೈತನ್ಯದಿಂದ ತುಂಬಿದೆ.